Isha foundation Shivaratri ಹಬ್ಬದ ಸುದ್ದಿಯಾಗಿರೋದು ಕರ್ನಾಟಕದ ಉಪಮುಖ್ಯಮಂತ್ರಿ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್. ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ ಶಿವಕುಮಾರ್ ವಿರುದ್ಧ ಸಿದ್ದರಾಮಯ್ಯ ಬೆಂಬಲಿಗ ಮಂತ್ರಿಗಳ ಒಂದು ಬಹಿರಂಗ ಸಮರವೇ ನಡೆಬಿಟ್ಟಿದೆ. ಒಂದ್ ಕಡೆ amit shah, ಮತ್ತೊಂದ್ ಕಡೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಬ್ರು ಅವರ ಸನ್ನಿಧಾನದಲ್ಲಿ ಉಪಸ್ಥಿತರಿದ್ರು. amit shah ಕುರಿತ ಪ್ರಶಂಸಾ ಭರಿತ ಮಾತುಗಳನ್ನು ಕೇಳಿದವ್ರಿಗೆ ಇದೇನಿದು ಬಿಜೆಪಿ ಸಮಾವೇಶ ಅನ್ನೋ ಅನುಮಾನ ಬಂದಿತ್ತು. ಕೊಯಂಬತ್ತೂರಿನ ಇಶಾ ಫೌಂಡೇಶನ್ ನಡೆಸಿದ ಜಾಗರಣೆ ಮಹೋತ್ಸವ ಹೈಕಮಾಂಡ್ನಲ್ಲಿ ಕೂಡ ದೊಡ್ಡ ಕಂಪನಿಗಳನ್ನೇ ಸೃಷ್ಟಿ ಮಾಡ್ತು. ನಾನು ಹುಟ್ಟಿದ್ದೇ ಒಬ್ಬ ಹಿಂದುವಾಗಿ, ನಾನು ಸಾಯೋದು ಕೂಡ ಒಬ್ಬ ಹಿಂದುವಾಗಿ. Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಶಿವರಾತ್ರಿಯಲ್ಲಿ ಶಿವಕುಮಾರ್ ಜಾಗರಣೆ. ಮೊನ್ನೆ ಫೆಬ್ರವರಿ ಇಪ್ಪತ್ತಾರರಂದು ಕೊಯಂಬತ್ತೂರಿನ ಇಶಾ ಫೌಂಡೇಶನ್ ಪ್ರತಿಷ್ಠಾನದಲ್ಲಿ ನಡೆಯುವ ವಾರ್ಷಿಕ ಶಿವರಾತ್ರಿ ಮಹೋತ್ಸವದಲ್ಲಿ ಸುದ್ದಿ ಮಾಡಿದ್ದು ಆ ಪ್ರತಿಷ್ಠಾನದ ಮುಖ್ಯಸ್ಥರಾದ sadhguru ವೂ ಅಲ್ಲ, ಅಥವಾ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕೇಂದ್ರ ಗೃಹ ಮಂತ್ರಿ amit shah ಕೂಡ ಅಲ್ಲ. ಇವತ್ತು ರಾಷ್ಟ್ರಾದ್ಯಂತ ಇಶಾ ಫೌಂಡೇಶನ್ ಶಿವರಾತ್ರಿ ಹಬ್ಬದ ಸುದ್ದಿಯಾಗಿರೋದು ಕರ್ನಾಟಕದ ಉಪಮುಖ್ಯಮಂತ್ರಿ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್. ಇಶಾ ಫೌಂಡೇಶನ್ನ ಶಿವರಾತ್ರಿ ಮಹೋತ್ಸವ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡ ಕಾರಣಕ್ಕಾಗಿಯೇ ಸುದ್ದಿಯಾಗಿಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಕೇವಲ ಅದು ಒಂದು ಮಾತ್ರವಲ್ಲ, ಅದಕ್ಕೂ ಒಂದು ವಾರ ಮುಂಚೆ ಪ್ರಯಾಗರಾಜ್ನಲ್ಲಿ ಶಿವರಾತ್ರಿ ದಿನದಂದೇ ಮುಕ್ತಾಯಗೊಂಡ ಮಹಾಕುಂಭಮೇಳದ ಪವಿತ್ರ ಸ್ನಾನ ಮಾಡಿದ ದಿವಸ ಕೂಡ ಸ್ವಲ್ಪ ಮಟ್ಟಿಗೆ ಸುದ್ದಿ ಆಗಿದ್ರು ಇದೇ ಡಿ ಕೆ ಶಿವಕುಮಾರ್. ಮಹಾಕುಂಭಮೇಳ ಮುಗಿಯೋದಕ್ಕೆ ಎರಡು ವಾರ ಮುಂಚೆ ಮೊದಲು ಅವರ ಮಗಳು ಐಶ್ವರ್ಯ ಪ್ರಯಾಗರಾಜಕ್ಕೆ ಹೋಗಿ ಕುಂಭ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿಬಿಟ್ಟು ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಬರ್ಕೊಂಡ್ಬಿಟ್ರು. ಇದೊಂದು ವರ್ಣನಾತೀತವಾದ ಅನುಭವ, ಇದೊಂದು ಆಧ್ಯಾತ್ಮಿಕ ಲೋಕದ ಒಂದು ಸಂಭ್ರಮವಾಗಿತ್ತು ಅಂತೆಲ್ಲ ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಬರ್ಕೊಂಡಿದ್ರು. ಮರುದಿನವೇ ಅವರ ಪಾಲಕರಿಬ್ರು, ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತು ಅವರ ಪತ್ನಿ ಇಬ್ರು ಕೂಡ ಅವರ ಮನೆಯ ಗುರುಗಳಾಗಿರೋ ನೊಣವಿನಕೆರೆ ಅಜ್ಜ, ನೊಣವಿನಕೆರೆ ಅಜ್ಜಯ್ಯ ಸ್ವಾಮಿಗಳ ಜೊತೆಗೆ ಪ್ರಯಾಗರಾಜಕ್ಕೆ ಬಂದ್ರು. ಅಲ್ಲಿ ಉತ್ತರ ಪ್ರದೇಶ ಸರ್ಕಾರದಿಂದ ಅವ್ರಿಗೆಲ್ಲ ಪ್ರೋಟೋಕಾಲ್ ಸ್ವಾಗತ ಕೂಡ ದೊರೀತು. ಅಷ್ಟೇ ಅಲ್ಲ, ದಂಪತಿಗಳಿಬ್ರು ಕೂಡ ತಮ್ಮ ಗುರುವಿನ ಸನ್ನಿಧಾನದಲ್ಲಿ ಸಂಗಮದಲ್ಲಿ ಮುಳುಗೆದ್ಬಿಟ್ಟು ಸ್ನಾನ ಮಾಡಿ ಹೊರಗೆ ಬಂದ್ರು. ಆ ಅನುಭವವನ್ನ ಶಿವಕುಮಾರ್ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ವರ್ಣಿಸಿದ್ದಷ್ಟೇ ಅಲ್ಲ, ಆ ಮಹಾಕುಂಭಮೇಳದಂತ ಪ್ರಪಂಚದ ಅತ್ಯಂತ ಜನನಿಬಿಡವಾದ ಆ ಮಹೋತ್ಸವ ಕುರಿತಂತೆ ಅಲ್ಲಿನ ಸರ್ಕಾರ ಮಾಡಿದ ವ್ಯವಸ್ಥೆ ಬಗ್ಗೆ ಕೂಡ ಮೆಚ್ಚುಗೆ ಮಾತನಾಡಿದ್ರು. ವಾಪಸ್ ಬಂದ್ಮೇಲೆ ಅವ್ರು ಹೇಳಿದ್ದು ಬಹಳ ಅರ್ಥಗರ್ಭಿತವಾದ ಒಂದು ಮಾತಿತ್ತು. ಪ್ರಯತ್ನ ಫೇಲ್ ಆಗ್ಬೋದು, ಆದ್ರೆ ಪ್ರಾರ್ಥನೆ ಫೇಲ್ ಆಗಲ್ಲ. ನೀವು ಮಹಾ ಪ್ರಯಾಗರಾಜ್ನಲ್ಲಿ ಹೋಗ್ಬಿಟ್ಟು ಏನ್ ಪ್ರಾರ್ಥನೆ ಮಾಡ್ಕೊಂಡ್ರಿ ಅಂತ ಕೇಳಿದಾಗ, ಏನ್ ಮಾಡ್ಕೊಂಡೆ ಅನ್ನೋದು ನನ್ನ ಮನಸ್ಸಲ್ಲಿದೆ. ನನ್ನ ಪ್ರಕಾರ ಪ್ರಯತ್ನ ಫೇಲ್ ಆಗ್ಬೋದು, ಪ್ರಾರ್ಥನೆ ಫೇಲ್ ಆಗಲ್ಲ ಅಂತ. ಇದನ್ನ ಹೇಳ್ತಾ ಇರುವಾಗ ನಮ್ಗೆಲ್ಲ ಚಿರಪರಿಚಿತವಾಗಿರೋ ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ ಶಿವಕುಮಾರ್ ವಿರುದ್ಧ ಸಿದ್ದರಾಮಯ್ಯ ಬೆಂಬಲಿಗ ಮಂತ್ರಿಗಳ ಒಂದು ಬಹಿರಂಗ ಸಮರವೇ ನಡೆದ್ಬಿಟ್ಟಿದೆ, ಮಾತಿನ ಸಮರವೇ ಶುರುವಾಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕಾಗೂ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷತೆಯಲ್ಲಿ ಡಿ ಕೆ ಶಿವಕುಮಾರ್ ಮುಂದುವರಿಬಾರದು, ಒಬ್ಬನಿಗೆ ಒಂದೇ ಪದವಿ ಅನ್ನೋ ಆ ಕಾಂಗ್ರೆಸ್ನ ಐತಿಹಾಸಿಕ ಘೋಷಣೆಯನ್ನ ಅನುಷ್ಠಾನ ಮಾಡಬೇಕು ಅನ್ನೋ ಒಂದು ಒತ್ತಾಯ ಶುರುವಾಗಿತ್ತು. ಈ ಗದ್ ಸದ್ದು ಗದ್ದಲದ ನಡುವೆ ಪ್ರಯಾಗ್ರಾಜ್ನಲ್ಲಿ ಪವಿತ್ರ ಸ್ನಾನ ಮಾಡಿ ಬಂದ ಶಿವಕುಮಾರ್ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಮೊನ್ನೆ ಶಿವರಾತ್ರಿಯ ಪವಿತ್ರ ದಿನದಂದು ಕೊಯಂಬತ್ತೂರಿನ ಈಶಾ ಫೌಂಡೇಶನ್, ಈ ಈಶಾ ಪ್ರತಿಷ್ಠಾನದ sadhguru ಜಗ್ಗಿ ವಾಸುದೇವ್ ನಡೆಸುವ ವಾರ್ಷಿಕ ಸಂಭ್ರಮೋತ್ಸವದಲ್ಲೂ ಕೂಡ ಪಾಲ್ಗೊಂಡ್ರು. ಅದಕ್ಕೆ ಅವ್ರು ನೀಡಿದ ಕಾರಣ ಏನು ಅಂತಂದ್ರೆ, ಪಾಪ ಜಗತ್ ಪ್ರಸಿದ್ಧವಾದ ಒಂದು ಸಂಸ್ಥೆಯನ್ನು ಕಟ್ಟಿರೋ ಜಗ್ ಆ sadhguru ಜಗ್ಗಿ ವಾಸುದೇವ್ ಹೇಳಿ ಕೇಳಿ ನಮ್ಮ ಮೈಸೂರಿನವರು, ಮೈಸೂರು ಕಾಲೇಜಲ್ಲಿ ಅವರು ಅಧ್ಯಾಪಕರಾಗಿದ್ರು. ಆಮೇಲೆ ಆಧ್ಯಾತ್ಮಿಕ ಕಡೆ ಅವ್ರ ಮನಸ್ಸು ತಿರುಗಿತು. ಅವರು ಮತ್ತು ಅವರ ಮಗಳು ಖುದ್ದು ನನ್ನ ಮನೆಗೆ ಬಂದ್ಬಿಟ್ಟು ಆ ಪ್ರೀತಿಯಿಂದ ಆಹ್ವಾನ ಕೊಟ್ಟ ಕೊಟ್ಟಾದ್ಮೇಲೆ ಇಲ್ಲ ಅನ್ಲಿಕ್ಕಾಗ್ಲಿಲ್ಲ, ಅದಕ್ಕೆ ಪಾಲ್ಗೊಂಡೆ ಅಂತ ಹೇಳಿದ್ರು. ಅವ್ರು ಸುಮ್ಮನೆ ಅವ್ರೊಬ್ಬರೇ ಹೋಗಿ ಪಾಲ್ಗೊಂಡಿದ್ರೆ ಸುದ್ದಿ ಆಗ್ತಿರ್ಲಿಲ್ಲ. ಇಡೀ ರಾಷ್ಟ್ರಾದ್ಯಂತ ಲೈವ್ ಪ್ರಸಾರಗೊಂಡ ಆ ಶಿವರಾತ್ರಿ ಮಹೋತ್ಸವದಲ್ಲಿ ಒಂದು ಮಧ್ಯದಲ್ಲಿ sadhguru ಜಗ್ಗಿ ವಾಸುದೇವ್ ಕೂತಿದ್ರೆ ಅವರ ಅಕ್ಕಪಕ್ಕದಲ್ಲಿ ಇನ್ನಾರು ಅಲ್ಲ, ಕೇಂದ್ರದ ಗೃಹ ಸಚಿವ, ಎನ್ ಡಿ ಎ ಸರ್ಕಾರದ ಎರಡನೇ ಅತ್ಯಂತ ಪ್ರಭಾವಿ ಮಂತ್ರಿ, ಭಾರತೀಯ ಜನತಾ ಪಕ್ಷದ ಇವತ್ ಮೋದಿಯ ಬಲಗೈ ಬಂಟನಾಗಿರೋ amit shah. ಒಂದ್ ಕಡೆ amit shah, ಮತ್ತೊಂದ್ ಕಡೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಬ್ರು ಅವರ ಸನ್ನಿಧಾನದಲ್ಲಿ ಉಪಸ್ಥಿತರಿದ್ರು. ಅದೊಂದು ದೃಶ್ಯವೇ ಸಾಕಾಗಿತ್ತು ಆ ಸಂದರ್ಭಕ್ಕೆ ಮನಬಂದಂತೆ ವ್ಯಾಖ್ಯಾನ ಶುರು ಮಾಡ್ಲಿಕ್ಕೆ, ಮನಬಂದಂತೆ ರಾಜಕೀಯ ವಿಶ್ಲೇಷಣೆಗಳು ಶುರು ಆಗೋದಕ್ಕೆ ಅದಷ್ಟೇ ಸಾಕಾಗಿತ್ತು. ಅಷ್ಟಾಗಿದ್ರೆ ಬಹುಶಃ ಯಾರು ಅದನ್ನ ಗಮನಿಸ್ತಾ ಇರ್ಲಿಲ್ವೇನೋ, ಓಯ್ ಅದೊಂದು ಧಾರ್ಮಿಕ ಸಮಾರಂಭ, ಅದರಲ್ಲಿ ಪಾಲ್ಗೊಂಡ್ರೆ ಏನ್ ತಪ್ಪೇನಿದೆ ಅಂದ್ಬಿಟ್ಟು ಪಕ್ಷಾತೀತವಾದ ಸಮಾರಂಭ. ಇಲ್ಲ, sadhguru ವಾಸುದೇವ್ ಜಗ್ಗಿ ವಾಸುದೇವ್ ತಮ್ಮದೊಂದು ಉಪನ್ಯಾಸ ಕೂಡ ನೀಡ್ಬಿಟ್ರು. ಪ್ರಾಸ್ತಾವಿಕ ಭಾಷಣದ ಮಾಡ್ತಾ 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 amit shah ಅವರನ್ನ ಹಿಮಾಲಯದ ಪರ್ವತದ ಉತ್ತುಂಗಕ್ಕೆ ಏರಿಸ್ಬಿಟ್ಟು ಭಾಷಣ ಮಾಡಿದ್ರು. ಭಾ ಸ್ವತಂತ್ರ ಭಾರತದ ಆರಂಭದಿಂದ ಆರಂಭದಿಂದಲೂ ಕೂಡ ಹಲವಾರು ತಪ್ಪುಗಳು ನಡೆದು ಹೋಗ್ಬಿಟ್ವೆ, ಕೆಲವು ಚಾರಿತ್ರಿಕ ತಪ್ಪುಗಳು ನಡೆದು ಹೋಗ್ಬಿಟ್ಟಿದ್ವು. ಅದ್ರ ಪೈಕಿ ಕಾಶ್ಮೀರ್ ಕಾಶ್ಮೀರದ ವಿವಾದ ಕೂಡ ಒಂದು. ಅಂತ ವಿವಾದಗ್ರಸ್ತ ಕಾಶ್ಮೀರವನ್ನ ಭಾರತದ ಮುಖ್ಯವಾಹಿನಿ ಜೊತೆಗೆ ಇಂಟಿಗ್ರೇಟ್ ಮಾಡಿದ್ರಲ್ಲ, integration of Kashmir into India ಅಂದ್ರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ರದ್ದುಗೊಳಿಸುವಂತ ಒಂದು ಸಾಹಸ ಮಾಡಿದ್ರಲ್ಲ, ಅದರ ಖ್ಯಾತಿ ಇವ್ರಿಗೆ ಸೇರಿದ್ದು. ಇವಾಗ amit shah ಅವರು ಬರುವ ಮಾರ್ಚ್ ಇಪ್ಪತ್ತಾರು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂವತ್ತೊಂದರೊಳಗಾಗಿ ನಕ್ಸಲ್ ಹಿಂಸಾಚಾರವನ್ನು ಕೂಡ ಸಂಪೂರ್ಣವಾಗಿ ನಿರ್ನಾಮಗೊಳಿಸುವ ಸಂಕಲ್ಪ ತೊಟ್ಟಿದ್ದಾರೆ. ಇಷ್ಟೊಂದು ಖಚಿತವಾಗಿ ದಿನಾಂಕ, ತಿಥಿ, ಸಮಯವನ್ನು ಕೂಡ ನಿಗದಿ ಮಾಡುವಂತ ಒಬ್ಬ ನಾಯಕ ನಮಗೆ ಸಿಕ್ಕಿರೋ ಅದೃಷ್ಟ ಅಂತೆಲ್ಲ ಹೊಗಳ್ತಾ ಇದ್ರು.
Amit Shah ಕುರಿತ ಪ್ರಶಂಸಾ ಭರಿತ ಮಾತುಗಳನ್ನು ಕೇಳಿದವ್ರಿಗೆ ಇದೇನಿದು ಬಿಜೆಪಿ ಸಮಾವೇಶ ಅನ್ನೋ ಅನುಮಾನ ಬಂದಿತ್ತು. ಆಮೇಲೆ ಸ್ವಾಮೀಜಿಯವರ ಆ ಬಿಜೆಪಿ ಪರ ನಿಲುವು ಕೂಡ ಬಹಳ ಎದ್ದು ಕಾಣ್ತಾ ಇತ್ತು. ಹೀಗಾಗಿ ಕರ್ನಾಟಕದ ಕಾಂಗ್ರೆಸ್ಸಿಗರೆಲ್ಲ ದಿಲ್ಲಿ ಹೈಕಮಾಂಡ್ ಮಟ್ಟದಲ್ಲೇ ಆ ಶಿವಕುಮಾರ್ ಕೊಯಂಬತ್ತೂರಿನ ಇಶಾ ಫೌಂಡೇಶನ್ ನಡೆಸಿದ ಜಾಗರಣೆ ಮಹೋತ್ಸವ ಹೈಕಮಾಂಡ್ನಲ್ಲಿ ಕೂಡ ದೊಡ್ಡ ಕಂಪನಗಳನ್ನೇ ಸೃಷ್ಟಿ ಮಾಡಿತು. ಇದ್ದಕ್ಕಿದ್ದಂತೆ ಕಾಂಗ್ರೆಸ್ ವರಿಷ್ಠ ಮಂಡಳಿಯ ವಕ್ತಾರರ ಪೈಕಿ ಒಬ್ಬರಾಗಿರೋ ಪಿ ವಿ ಮೋಹನ್ ಅವರು ಒಂದು ದೊಡ್ಡ ಸೋಷಿಯಲ್ ಮೀಡಿಯಾ ಸಂದೇಶವನ್ನೇ ಕೊಟ್ಬಿಟ್ರು. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಆಗಿರೋ ಡಿ ಕೆ ಶಿವಕುಮಾರ್ ಈ ರೀತಿ amit shah ರವರ ಉಪಸ್ಥಿತರಿದ್ದ ಸಭೆಯಲ್ಲಿ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದು, ಅದು ಆಧ್ಯಾತ್ಮಿಕ ಸಮಾರಂಭವೇ ಆಗಿರಲಿ, ಆದ್ರೆ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಇವತ್ತು ನಡೆಸ್ತಾ ಇರೋ ಹೋರಾಟದ ತತ್ವಾದರ್ಶಗಳಿಗೆ ವಿರುದ್ಧವಾಗಿರೋ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದು ಪಕ್ಷವನ್ನ ಬಲಪಡಿಸುವಂತ ವಿಷಯ ಅಲ್ಲ, ಅದರಿಂದ ಪಕ್ಷದ ಸಂಘಟನೆ ಇನ್ನಷ್ಟು ಕಠಿಣವಾಗ್ತಾ ಹೋಗುತ್ತೆ ಇತ್ಯಾದಿಯಾಗಿ ಹಲವಾರು ವಾಕ್ಯಗಳಲ್ಲಿ ಶಿವಕುಮಾರ್ ವರ್ತನೆಯನ್ನ ಖಂಡಿಸಿದ್ರು. ಈ ಪಿ ವಿ ಮೋಹನ್ ಅನ್ನೋ ವ್ಯಕ್ತಿ ಹೆಸರು ಇದುವರೆಗೂ ಯಾರು ಕೇಳಿರ್ಲಿಲ್ಲ. ಇದ್ದಕ್ಕಿದ್ದಂತೆ ಅವರು ಪ್ರಸಿದ್ಧರಾಗಿದ್ದೇ ಡಿ ಕೆ ಶಿವಕುಮಾರ್ ಅವರ ಸಾರ್ವಜನಿಕ ವರ್ತನೆಯನ್ನ ಈ ರೀತಿ ಒಂದು ಸೋಷಿಯಲ್ ಜ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ವರ್ಣಿಸಿದ್ದಕ್ಕೆ, ಲಿಖಿತ ರೂಪದಲ್ಲಿ ದಾಖಲಿಸಿದ್ದಕ್ಕೆ ಅದು ಹೈಕಮಾಂಡಿನ ಧ್ವನಿಯ ಪ್ರತಿಬಿಂಬ ಪ್ರತಿಧ್ವನಿ ಅಂತಿತ್ತು. ಅಂದ್ರೆ ಹೈಕಮಾಂಡೇ ಡಿ ಕೆ ಶಿವಕುಮಾರ್ ಅವರ ಈ ಕೌತುಕಮಯ ವರ್ತನೆಯ ಬಗ್ಗೆ ಅಸಮಾಧಾನಗೊಂಡಿರ್ಬೇಕು. ಅಸಮಾಧಾನವನ್ನ ಯಾರೋ ಯಕಶ್ಚಿತ್ ಒಬ್ಬ ಪಿ ವಿ ಮೋಹನ್ ಅನ್ನೋ ವ್ಯಕ್ತಿಯ ಬಾಯಿಂದ ಹೊರಡಿಸಿದ್ರು. ಕೊಯಂಬತ್ತೂರಿನ ವಾಪಸ್ ಬಂದ ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ಬಗ್ಗೆ ಕೇಳಿದಾಗ, ನೋಡಿ ಅದ್ರಲ್ಲಿ ಏನ್ ತಪ್ಪಿಲ್ಲ, ನಾನು ಪ್ರಯಾಗ್ರಾಜ್ದ ಮಹಾಕುಂಭ ಮೇಳದಲ್ಲಿ ಹೋಗಿ ಪವಿತ್ರ ಸ್ನಾನ ಮಾಡಿ ಬಂದೆ. ಈಗ ಶಿವರಾತ್ರಿ ಮಹೋತ್ಸವಕ್ಕೆ ಪಾಪ ನಮ್ಮ ಮೈಸೂರಿನವರೇ ಆಗಿದ್ದರಿಂದ ಸದ್ಗುರುಗಳು ಕರೆದ್ರು ಅಂತ ಅಲ್ಲಿ ಹೋಗ್ಬಿಟ್ಟು ಪಾಲ್ಗೊಂಡೆ. amit shah ಅವರು ಈ ದೇಶದ ಗೃಹ ಸಚಿವರು, ಅವರಲ್ಲಿ ಉಪಸ್ಥಿತ ಆಕಸ್ಮಿಕ. ನಾನು ನನ್ನ ಅತಿಥಿಯರಿಗೆ ಏನೂ ಹೇಳ್ಬೇಕಾಗಿಲ್ಲ. ಹೇಳಿ ಕೇಳಿ ನಾನು ಹುಟ್ಟಿದ್ದೇ ಒಬ್ಬ ಹಿಂದುವಾಗಿ, ನಾನು ಸಾಯೋದು ಕೂಡ ಒಬ್ಬ ಹಿಂದುವಾಗಿ ಅಂತನೂ ಮತ್ತಷ್ಟು ಒಂದು ಒಂದು ವಿಚಿತ್ ವಿಶಿಷ್ಟವಾದ ವ್ಯಾಖ್ಯಾನವನ್ನು ಕೊಟ್ಟರು. ಅದಷ್ಟೇ ಅಲ್ಲ, ದೇವ್ರ ಬಗ್ಗೆ ತಮಗಿರೋ ಆ ಧೋರಣೆಯನ್ನು ಕೂಡ ಪ್ರಕಟಪಡಿಸಿದ್ರು. ಕೆಲವರೆಲ್ಲ ನೇರವಾಗಿ ದೇವ್ರ ಬಳಿಗೆ ಹೋಗ್ತಾರೆ, ಇನ್ ಕೆಲವರು ಅರ್ಚಕರ ಮೂಲಕ ದೇವ್ರ ಬಳಿಗೆ ಹೋಗ್ತಾರೆ. ಆಗ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಉಪಶ ಉಪನಿಷತ್ನ ಶ್ಲೋಕ ಹೇಳ್ಬಿಟ್ಟು ಅರ್ಚಕನ ಮೂಲಕ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿರೋ ಶಿಲೆ ದೇವರ ಮೂರ್ತಿಯಾಗಿ ಮಾರ್ಪಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಜನಕ್ಕೆ, ಅದರಲ್ಲಿ ಏನ್ ತಪ್ಪು ಅಂತ ಹೇಳ್ಬಿಟ್ರು. ಡಿ ಕೆ ಶಿವಕುಮಾರ್ ಅವರ ದೈವಭಕ್ತಿ, ಅದರಲ್ಲೂ ಶಿವಭಕ್ತಿ ಈಗಾಗಲೇ ಸಾಕಷ್ಟು ಚಿರಪರಿಚಿತವಾಗಿದೆ. ತಮ್ಮ ಕಾಂಗ್ರೆಸ್ ಪಕ್ಷದ ಅಥವಾ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವ ಎಡಪಂಥೀಯ ಒಲವಿನ ಬುದ್ಧಿಜೀವಿಗಳ ನಿಲುವಿಗೂ ಶಿವಕುಮಾರ್ ಅವರ ಸಾರ್ವಜನಿಕ ವರ್ತನೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ತದ್ವಿರುದ್ಧವಾದ ಒಂದು ಅಂತರವನ್ನು ನಾವು ನೋಡ್ತೇವೆ. ಶಿವಕುಮಾರ್ ಈ ವಿಚಾರ, ದೇವರು ಧರ್ಮದ ವಿಚಾರದಲ್ಲಿ ಯಾವುದೇ ಬೂಟಾಟಿಕೆ ಮಾಡಲ್ಲ, ಆಷಾಢಭೂತಿತನವಿಲ್ಲ. ಬಹಿರಂಗವಾಗಿ ತಮಗೆ ತಮಗೆ ಇಷ್ಟವಿರೋ ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರುಗಳ ಹತ್ರಕ್ಕೆ ಹೋಗ್ತಾರೆ, ದೇವ್ರ ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ನೊಣವನಕೆರೆ ಅಜ್ಜಯ್ಯನ ಮಠವನ್ನಂತೂ ತಮ್ಮ ಮಾರ್ಗದ, ತಮ್ಮ ಧಾರ್ಮಿಕ ಆಧ್ಯಾತ್ಮಿಕ ಕೇಂದ್ರವನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೋದಲ್ಲಿ ಬಂದಲ್ಲಿ ವಚನಗಳು, ದಾಸರ ಪದ್ಯಗಳು ಮತ್ತು ಶ್ಲೋಕಗಳನ್ನು ಉದ್ಧರಿಸಿಬಿಟ್ಟು ಭಾಷಣ ಮಾಡ್ತಾ ಇರ್ತಾರೆ. ಮುಖ್ಯಮಂತ್ರಿ ಪದವಿಗೆ ಸ್ಪರ್ಧೆ ನಡೆದಾಗ ಅವ್ರು ಹೇಳ್ತಾ ಇದ್ದಿದ್ದು, ಪರಿಶ್ರಮವಿದ್ದಲ್ಲಿ ಪ್ರತಿಫಲ, ಭಕ್ತನಿದ್ದಲ್ಲಿ ಭಗವಂತ ಅಂತ ಹೇಳ್ಬಿಟ್ಟು ತಮ್ಮನ್ನು ತಾವು ಸಮಾಧಾನ ಮಾಡ್ಕೊಂಡಿದ್ರು. ತಮಗೆ ಪದವಿ ಸಿಗದೆ ಹೋದಾಗಲೂ ಕೂಡ ಈ ರೀತಿ ಆಧ್ಯಾತ್ಮಿಕ ವ್ಯಾಖ್ಯಾನದ ಮೂಲಕ ಸಮಾಧಾನ ಮಾಡ್ಕೊಂಡಿದ್ರು. ಇದೀಗ ಎರಡೂವರೆ ವರ್ಷದ ಒಪ್ಪಂದದ ಗಡುವು ಹತ್ತಿರವಾಗ್ತಿದ್ದ ಹಾಗೆ ಪ್ರಯಾಗರಾಜದ ಪವಿತ್ರ ಸ್ನಾನ ಮತ್ತು ಶಿವರಾತ್ರಿ ಜಾಗರಣೆ, ಇಶಾ ಫೌಂಡೇಶನ್ ಶಿವರಾತ್ರಿ ಜಾಗರಣೆ ಮುಗಿಸ್ ಬಂದ್ಮೇಲೆ ಅವ್ರು ಹೇಳ್ತಿದ್ದಾರೆ, ಪರಿಶ್ರಮ ಫೇಲ್ ಆಗ್ಬೋದು, ಪ್ರಾರ್ಥನೆ ಫೇಲ್ ಆಗಲ್ಲ ಅಂತ. ಅವತ್ತು ಪರಿಶ್ರಮವಿದ್ದಲ್ಲಿ ಪ್ರತಿಫಲ ಅಂತ ನಂಬ್ಕೊಂಡಿದ್ದ ಡಿ ಕೆ ಶಿವಕುಮಾರ್ ಇದೀಗ ಪರಿಶ್ರಮ, ಪ್ರಯತ್ನ ಫೇಲ್ ಆಗ್ಬೋದು, ಪ್ರಾರ್ಥನೆ ಫೇಲ್ ಆಗೋದಿಲ್ಲ ಅನ್ನೋ ಹೊಸ ವ್ಯಾಖ್ಯಾನ ಹೇಳೋದ್ರ ಮೂಲಕ ತಮ್ಮ ಸ್ವಪಕ್ಷೀಯ ಎದುರಾಳಿಗಳಿಗೆ ಒಂದು ವಿಶಿಷ್ಟ ಸಂದೇಶವನ್ನು ಕೊಟ್ಬಿಟ್ಟಿದ್ದಾರೆ. ಅವ್ರು ಹೇಳ್ತಾ ಇದಾರೆ, ನೋಡಿ, ನಲವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ನನಗೆಲ್ಲಾ ಕೊಟ್ಬಿಟ್ಟಿದೆ, ನನ್ನನ್ನ ಶಾಸಕನನ್ನಾಗಿ ಮಾಡಿದೆ, ಮಂತ್ರಿಯನ್ನಾಗಿ ಮಾಡಿದೆ, ಉಪಮುಖ್ಯಮಂತ್ರಿ ಸ್ಥಾನದವರೆಗೂ ತಂದು ನಿಲ್ಸ್ಬಿಟ್ಟಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಒಂದು ಅಧಿಕೃತ ಫೇಸ್ ನಾನು, ಅದರ ಅಧಿಕೃತ ಮುಖ ನಾನು. ಹೀಗಾಗಿ ನನಗೆ ಬೇರೆ ಬೇರೆ ರಾಜ್ಯಗಳು ನಡೀತಿರೋ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ನನ್ನನ್ನೇ ಸ್ಟಾರ್ ಕ್ಯಾಂಪೇನರ್ ಆಗಿ ಕರ್ಸ್ಕೊಳ್ತಾ ಇದ್ದಾರೆ. ಹರಿಯಾಣದಲ್ಲಿ ಕರ್ಸ್ಕೊಂಡಿದ್ರು, ಮಹಾರಾಷ್ಟ್ರದಲ್ಲಿ ಕರ್ಸ್ಕೊಂಡಿದ್ರು, ದಿಲ್ಲಿಯಲ್ಲಿ ಕರ್ಸ್ಕೊಂಡಿದ್ರು. ಮತ್ ನಾನಲ್ದೇನೆ ಇನ್ಯಾರು ಸೇವೆ ಮಾಡ್ಲಿಕ್ಕೆ ಸಾಧ್ಯ, ಪಕ್ಷಕ್ಕಾಗಿ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕದ ನೂರ ಹತ್ತು ತಾಲೂಕು ಕೇಂದ್ರಗಳಲ್ಲಿ ಕಾಂಗ್ರೆಸ್ ಭವನ ಕಟ್ಟಿಸೋ ನೀಲನಕ್ಷೆ ತಯಾರಿಸಿರೋ ಡಿ ಕೆ ಶಿವಕುಮಾರ್ ಅದಕ್ಕೋಸ್ಕರ ಹೈಕಮಾಂಡ್ಗೆ ಆಮಂತ್ರಿಸ್ಲಿಕ್ಕೆ ಹೋಗಿದ್ರು. ಅದರ ಶಿಲಾನ್ಯಾಸ ಸಮಾರಂಭಕ್ಕಾಗಿ ಹೈಕಮಾಂಡ್ನನ್ನ ಆಹ್ವಾನಿಸಕ್ಕೂ ಹೋಗ್ತಾರೆ. ಮತ್ತೊಂದು ಕಡೆ amit shah ಜೊತೆಗೆ ವೇದಿಕೆಯನ್ನು ಹಂಚ್ಕೊಳ್ತಾರೆ. ರಾಹುಲ್ ಗಾಂಧಿ ಅವರಿಗೆ ಎಷ್ಟೇ ರಿಸರ್ವೇಶನ್ ಇದ್ರೂ ಕೂಡ ಪ್ರಯಾಗರಾಜದ ಕುಂಭಮೇಳದಲ್ಲಿ ಡುಮ್ಕಿ ಹಾಕಿ ಬಂದ್ರು, ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡಿ ಬಂದ್ರು. ಅವರೊಬ್ಬರೇ ಅಲ್ಲ, ಹಿಮಾಚಲ್ ಪ್ರದೇಶದ ಕಾಂಗ್ರೆಸ್ ಮುಖ್ಯಮಂತ್ರಿ ಕೂಡ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿ ಬಂದಿದ್ದಾರೆ. ಇದ್ರ ಮಧ್ಯೆ ಕಾಂಗ್ರೆಸ್ನ ಬುದ್ಧಿಜೀವಿ ನಾಯಕ, ಕೇರಳದ ನಾಲ್ಕನೇ ಅವಧಿಯ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಕೂಡ ಕೊಂಚ ಅಪಸ್ವರ ಎತ್ತಿದ್ದಾರೆ. ನನಗೆ ಪರ್ಯಾಯ ಆಯ್ಕೆಗಳಿವೆ, ಕಾಂಗ್ರೆಸ್ ಪಕ್ಷ ನನ್ನನ್ನ ನಿರ್ಲಕ್ಷಿಸ್ತಾ ಹೋದ್ರೆ, ನನ್ನನ್ನ ಕಡೆಗಣಿಸ್ತಾ ಹೋದ್ರೆ ನನಗೆ ನನ್ನ ಬದುಕಿನಲ್ಲಿ ಪರ್ಯಾಯ ಆಯ್ಕೆಗಳಿವೆ ಅನ್ನೋ ಒಂದು ಪರೋಕ್ಷ ಸಂದೇಶವನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಇದೆಲ್ಲವೂ ಕಾಂಗ್ರೆಸ್ ಹೈಕಮಾಂಡ್ ಅಂದ್ರೆ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಸಾಕಷ್ಟು ಕಸಿವಿಸಿಯನ್ನು ಉಂಟು ಮಾಡ್ತಿರ್ಬೋದು, ಗಲಿಬಿಲಿಯನ್ನು ಉಂಟು ಮಾಡ್ತಿರ್ಬೋದು. ಡಿ ಕೆ ಶಿವಕುಮಾರ್ಗೆ ಏನ್ ಯಾವ ರೀತಿ ನಿಭಾಯಿಸೋದು ಅಂತ ಅವರ ಭಾರತ್ ಜೋಡೋ ಯಾತ್ರೆಯ ಸಮಗ್ರ ಜವಾಬ್ದಾರಿ ಹೊತ್ಕೊಂಡಿದ್ದ ಡಿ ಕೆ ಶಿವಕುಮಾರ್ ತಮ್ಮ ತನು ಮನ ಧನಗಳನ್ನು ಅರ್ಪಿಸ್ಬಿಟ್ಟು ಆ ಯಾತ್ರೆಯನ್ನು ಯಶಸ್ಸುಗೊಳಿಸಿದಷ್ಟೇ ಅಲ್ಲ, ಕಾಂಗ್ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಬೇರುಗಳನ್ನು ಭದ್ರಪಡಿಸೋದ್ರಲ್ಲಿ ಕೂಡ ನನ್ನ ದೊಡ್ಡ ಪಾತ್ರ ಇದೆ ಅನ್ನೋ ಆತ್ಮವಿಶ್ವಾಸದಿಂದ ಬೀಗ್ತಾ ಇದ್ದಾರೆ. ಹೀಗಾಗಿ ಮೊನ್ನಿನ ಶಿವರಾತ್ರಿಯ ಜಾಗರಣೆ ಬಹುಶಃ ಶಿವಕುಮಾರರ ರಾಜಕೀಯ ಬದುಕಿನಲ್ಲಿ ಒಂದು ನಿರ್ಣಯ, ಅತ್ಯಂತ ಮಹತ್ವದ ತಿರುವನ್ನು ಕೊಡಬಲ್ಲದು ಅನ್ನೋ ನಿರೀಕ್ಷೆ, ಅಥವಾ ಅದು ಕಾಂಗ್ರೆಸ್ ಪಕ್ಷದ ಶಾಶ್ವತವಾದ ಬಿರುಕಿಗೆ, ಒಡಕಿಗೆ ಅಥವಾ ಪತನಕ್ಕೆ ಕಾರಣವಾಗಬಹುದು ಅನ್ನೋ ಆತಂಕ ಕೂಡ ಸೃಷ್ಟಿ ಮಾಡಿಬಿಟ್ಟಿದೆ. ಏನೇ ಇರಲಿ, ಶಿವಕುಮಾರರ ಶಿವಭಕ್ತಿ ಮತ್ತು ಅವರ ಶಿವರಾತ್ರಿ ಜಾಗರಣೆ ಸದ್ಯ ರಾಷ್ಟ್ರ ಮಟ್ಟದ ಎಲ್ಲ ಸುದ್ದಿವಾಹಿನಿಗಳಲ್ಲೂ ಕೂಡ ಚರ್ಚೆಗೊಳಗಾಗ್ತಿರೋದು ಇವತ್ತಿನ ವಿಶೇಷ ಬೆಳವಣಿಗೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.